ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ನೈಟಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಮಾಡೋದಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ನೈಟಿಂದ ವ್ಲಾಗನ್ನು ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಏನು ವಿಡಿಯೋ ಅಂತ ಹೇಳೋದಾದ್ರೆ, ಬಾಣಂತಿಯರಿಗೆ ಕೆಲವೊಂದು ಟಿಪ್ಸನ್ನು ಹೇಳೋಣ ಅಂತ, ಮತ್ತು ಬಾಣಂತಿಯರಿಗೆ ಬೆಳ್ಳುಳ್ಳಿ ಖಾರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಹೇಗಿದ್ದರೂ ಬೆಳ್ಳುಳ್ಳಿ ಖಾರ ಮಾಡ್ಕೊಂಡು ತಿಂತೀನಿ ಅಲ್ವಾ, ಅದಕ್ಕೋಸ್ಕರನೇ ನಿಮಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ. ಎಷ್ಟೋ ಜನ ಬಾಣಂತಿಯರು ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರ, ಅದಕ್ಕೋಸ್ಕರನೇ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ಒಂದು ರೆಸಿಪಿನ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಬೆಳ್ಳುಳ್ಳಿ ಖಾರ ಮತ್ತು ತುಪ್ಪ ಬಿಸಿ ಬಿಸಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಖಾರ ಅಂತೂ ತುಂಬ ಸಿಂಪಲಾಗೂ ಮಾಡ್ಬೋದು. ಈ ಬೆಳ್ಳುಳ್ಳಿ ಖಾರ ಎಂತಕ್ಕೆ ತಿಂತಾರೆ ಅಂತಂದರೆ, ಜಾಸ್ತಿ ನಮ್ಮ ಬಾಡಿ ನಾವು ತಂಪಾಗಿರಬಾರ್ದು ಅಂತ ಬೆಳ್ಳುಳ್ಳಿ ಖಾರನ ಮಾಡ್ಕೊಳ್ತೀವಿ. ಮಗುಗೂ ಸಹಿತ ತಂಪಾಗಿರಬಾರ್ದು, ನಾವು ಸಹಿತ ತಂಪಾಗಿರಬಾರ್ದು, ಬಾಡಿ ಫುಲ್ಲು ಸ್ವಲ್ಪ ಹೀಟಾಗಿರಬೇಕು ಅಂತ ಬೆಳ್ಳುಳ್ಳಿ ಖಾರನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಖತ್ತಾಗಿರುತ್ತೆ, ಈಸಿನೂ ಸಹಿತ ಮಾಡ್ಬೋದು. ಆರಾಮ್ಸೆ ಒಂದು ಒಂದು ಮೂರು ನಿಮಿಷದೊಳಗಡೆ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿ ನಿಮ್ಮ ಮನೇಲಿ ಯಾರೂ ಇಲ್ಲ ಅಂತ ಸಹಿತ ನೀವೇ ಸಹಿತ ಬೇಗನೆ ಹೋಗಿ ಬೆಳ್ಳುಳ್ಳಿ ಖಾರನ ಮಾಡ್ಕೊಳ್ಬೋದು. ಇದೇ ಥರ ನುಗ್ಗೆ ಸೊಪ್ಪಿಂದು ಪುಡಿ ಮತ್ತು ತೊಗರಿಬೇಳೆ ಪುಡಿ ಅದೆಲ್ಲನೂ ಸಹಿತ ಮಾಡ್ಕೋಬೋದು. ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನಾನು ಬೆಳ್ಳುಳ್ಳಿ ಖಾರನ ರೆಸಿಪಿನ ಮಾಡ್ತಾ ಹೋಗ್ತೀನಿ. ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಸಹಿತ ತುಂಬ ಚೆನ್ನಾಗಿರುತ್ತೆ ತುಪ್ಪದ ಜೊತೆಗೆ. ಇವಾಗ ಸದ್ಯಕ್ಕೆ ನಾವು ರೈಸ್ ತಿನ್ನಬೇಕಲ್ವ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೊಂಡು ತಿಂತಾ ಇರ್ತೀನಿ ಅವಾಗ ಅವಾಗ. ಬನ್ನಿ, ಮತ್ತೆ ಕೆಲವೊಂದು ಟಿಪ್ಸನ್ನು ಸಹಿತ ಹೇಳ್ತಾ ಹೋಗ್ತೀನಿ. ಬಾಡಿ ಫುಲ್ ಹೀಟಾಗಿರಬೇಕು, ಫುಲ್ ಬೆಚ್ಚಿಗಿರಬೇಕು ಅಂತ ಅಂದರೆ ಯಾವ ರೀತಿ ಮಾಡಬೇಕು ಅಂತಲೂ ಸಹಿತ ಒಂದು ಕೆಲವೊಂದು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಯಾವ ರೀತಿ ಮಾಡಬೇಕು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಜಸ್ಟ್ ಬೇಗ ಬೇಗನೆ ಮಾಡ್ಕೋಬೋದು ನೀವು, ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮಾಮೂಲಿ ನಾನು ಯಾವ ರೀತಿ ಮಾಡ್ತೀನಿ ನೋಡಿ, ಅದನ್ನೇ ಮಾಡೋಣ ಅಂತ ಇವತ್ತು ವಿಡಿಯೋದಲ್ಲಿ ತೋರ್ಸೋಣ ಅಂತ. ಜಾಸ್ತಿ ಜನ ನೋಡ್ತಾ ಇರ್ತೀರಲ್ವ ಬಾಣಂತೀರೋ, ಅದಕ್ಕೆ ಪಾಪು ಮಲ್ಕೊಂಡಿದ್ದಾಳೆ, ನನ್ನ ಪಕ್ಕನೇ ಮಲ್ಕೊಂಡಿದ್ದಾಳೆ. ಫೇಸ್ ತೋರ್ಸೋದಕ್ಕಾಗೋದಿಲ್ಲ, ನಾನು ಸ್ವಲ್ಪ ದಿನ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ದಿನದಲ್ಲಿ ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್, ನಂದು ಕಣ್ಣು ನೋಡಿ ಫುಲ್ಲು ಬ್ಲಾಕ್ ಆಗಿದೆ. ಎಂತಕ್ಕೆ ಅಂತಂದರೆ ನೈಟೆಲ್ಲ ನಿದ್ದೆ ಗಟ್ಟಿ ಗಟ್ಟಿ ಪಾಪು ನೋಡ್ಕೊಂಡು ನೋಡ್ಕೊಂಡು ಕಣ್ಣೆಲ್ಲ ಫುಲ್ಲು ಬ್ಲಾಕ್ ಆಗಿದೆ. ಮತ್ತು ತುಂಬ ಇದು ಸಹಿತ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ವೆಯ್ಟ್ ಲಾಸ್ ಆಗೋದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ, ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ತುಂಬ ಬೇಗನೆ ಹದಿನೈದು ದಿನದಲ್ಲಿ ಆ ಹೊಟ್ಟೆನ ಯಾವ ರೀತಿಯಾಗಿ ಕರಗಿಸ್ಕೊಂಡೆ ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ ಹೊಟ್ಟೆ ಕರಗ್ತು ನಂದು ಈ ಸರಿ, ಬೇಗನೆ ಆದಷ್ಟು ಬೇಗ ಹೊಟ್ಟೆ ಕರಗ್ತು ಅಂತ ಹೇಳ್ಬೋದು. ಯಾವ ರೀತಿ ಟಿಪ್ಸನ್ನು ಫಾಲೋ ಮಾಡಿದೆ ಅಂತಲೂ ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಎಲ್ಲ ಒಂದೇ ಇದ್ರಲ್ಲಿ ಮಾಡಿದರೆ ಫುಲ್ ಇದಾಗಿಬಿಡುತ್ತೆ, ನಿಮಗೆ ಲೆಂತಿ ಆಗುತ್ತೆ ವಿಡಿಯೋ. ಇವಾಗ ಸದ್ಯಕ್ಕೆ ನಾನು ಬಾಣಂತಿಯರಿಗೆ ಬೆಳ್ಳುಳ್ಳಿ ಖಾರ ಮತ್ತು ಕೆಲವೊಂದು ಟಿಪ್ಸನ್ನು ಸಹಿತ ಹೇಳ್ತಾ ಹೋಗ್ತೀನಿ. ಯಶು ನೋಡಿ, ಯಶು ಸುಮ್ಮನೆ ಕುತ್ಕೊಳ್ಳಿ ಅಂತ ನಾನು ಯಾವ ರೀತಿ ಮಾಡಿದ್ದೀನಿ ಗೊತ್ತಾ ಯಶಿಗೆ? ನೋಡಿ, ಏನು ಮಾಡ್ತಿದೀಯಮ್ಮ, ಏನು ಮಾಡ್ತಿದೀಯಾ? ನೈಪಾಲಿಶಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ದಾಳೆ. ನಾನು ನೈಪಾಲಿಶೆಲ್ಲ ಖಾಲಿ ಮಾಡಿರೋದೇ ಇವಳು. ಎಷ್ಟೊಂದು ನೈಪಾಲಿಶ್ ಕಲೆಕ್ಷನ್ ಇಟ್ಕೊಳ್ತೀನಿ, ನೈಪಾಲಿಶ್ ಹಚ್ಕೊಳ್ಳೋದಿಲ್ಲ. ಆದರೆ ನನಗೆ ನೈಪಾಲಿಶ್ ಕಲೆಕ್ಷನ್ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಹುಚ್ಚು ಅಂತಲೇ ಹೇಳ್ಬೋದು. ನೋಡಿ, ಈಗ ನಾನು ಹೇಳ್ದೆ ಅಲ್ವಾ ನೈಪಾಲಿಶ್ ಅಂತ, ಕೈಗೆ ಹಾಕೊಳ್ತಾ ಇದ್ದಾಳೆ, ಎಲ್ಲಿ ಅಮ್ಮ ಬೈತೆ ಅಂತ. ಇದೇನಮ್ಮ ಇದು?
ಇದೇನಿದು ಪೇಂಟ್? ಪೇಂಟು ತೋ ಗಲೀಜಾಯಿತು ಅಲ್ವಾ ನಮ್ಮ? ಈ ವಿಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಳೆ ಅಂತ ನೈಪಾಲಿಶ್ ಕೊಟ್ಟೆ. ನೈಪಾಲಿಶ್ ಕೊಟ್ಟರೆ ಯಾವ ರೀತಿ ಮಾಡಿದಾಳೆ ನೋಡಿ. ಹಾಂ, ಏನಮ್ಮ? ಹಾಂ, ಏನು ಯಶು? ಯಶುದು ಆಗಸ್ಟ್ ಸೆವೆಂಟೀನ್ಗೆ ಬರ್ತಡೇ ಬರುತ್ತೆ friends. Next month Yashu birthday. ಮತ್ತು ಆನ್ಲೈನಲ್ಲಿ ಸಹಿತ ಸ್ವಲ್ಪ ಬಟ್ಟೆನ ಬುಕ್ ಮಾಡಬೇಕು. ಬರ್ತಡೇ ಸಿಂಪಲಾಗಿ ಮಾಡ್ತೀವಿ, ಅದು ಸಹಿತ ಯಶಿಗೆ ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತಾಯಿಲ್ಲ, ಒಂದು ಎರಡು ಮೂರು ದಿವಸದಿಂದ ಚೆಕ್ ಮಾಡ್ತಾಯಿದ್ದೀನಿ. ಮೀಶೋದಲ್ಲಾಗಿರ್ಬೋದು, ಅಮೆಝಾನಲ್ಲಾಗಿರ್ಬೋದು, ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ಎಲ್ಲ ಕಡೆ ಚೆಕ್ ಮಾಡ್ತಾಯಿದ್ದೀನಿ. ನೋಡೋಣ, ಚೆನ್ನಾಗಿರೋ ಫ್ರಾಕ್ ಥರದ್ದು ಚೆನ್ನಾಗಿರೋದು ನೋಡಿ ಯಶಿಗೆ ಈ ಸರಿ ಹೊಸ ಬಟ್ಟೆನ ಕೊಡಿಸಿ ಬರ್ತಡೇ ಸೆಲೆಬ್ರೇಟ್ ಮಾಡೋದಲ್ವ ನಮ್ಮ? ಈ ಸರಿ ಬರ್ತಡೇ ಮಾಡಲ್ಲ ಯಶು, ಅಲ್ವಾ? ಬರ್ತಡೇ ಮಾಡೋದು ಬೇಡ ಅಲ್ವಾ? ಹಾಂ, ಇಲ್ಲಿ ನೋಡು, ಬರ್ತಡೇ ಬೇಡ ನಿಮಗೆ, ಕೇಕ್ ಕಟ್ ಮಾಡ್ಸೋದು ಬೇಡ ಅಲ್ವಾ? ಓಕೆ ಫ್ರೆಂಡ್ಸ್, ಬನ್ನಿ. ಪಾಪನೂ ಸಹಿತ ಯಾಕೋ ಕುಯ್ಯ ಕುಯ್ಯ ಅಂತ ಐತೆ ಸೈಲೆಂಟಾಗಿ. ನೋಡೋಣ, ಪಾಪನೂ ಎತ್ಕೊಳ್ತೀನಿ. ಮಲ್ಕೊಂಡಿದ್ದಾಳೆ, ಆದರೂ ಸಹಿತ ಸುಮ್ಮನೆ ಮಲಗಿರ್ತಾಳೆ, ಏನೇನಾದ್ರು ಕುಯ್ಯ ಕುಯ್ಯ ಅಂತ ಆಡ್ತೈತೆ. ಇವಾಗ ಬನ್ನಿ, ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಗೂ ಸಹಿತ ಸಪೋರ್ಟ್ ಮಾಡಿ, ನಮ್ಮ ಚಿಕ್ಕ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿದರೆ ನಾವು ಸಹಿತ ಸ್ವಲ್ಪ ಮುಂದೆನಾದ್ರು ಬರ್ಬೋದು. ಅದಕ್ಕೋಸ್ಕರನೇ ನಿಮ್ಮ ಸಪೋರ್ಟು ಬೆಂಬಲ ಎಲ್ಲ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿ. ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನೂ ಸಹಿತ ಆದಷ್ಟು ಗ್ರೋ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ಫುಲ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಪಾಪು ಇಲ್ಲಿದ್ದಾಳೆ, ಪಾಪನ ಏನು ಸ್ವಲ್ಪ ದಿನದಲ್ಲಿ ತೋರಿಸ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನಾನು ನಾನೇನು ಟಿಪ್ಸನ್ನು ಫಾಲೋ ಮಾಡ್ತೀನಿ ನೋಡಿ, ಅದನ್ನು ತಿಳಿಸ್ತಾ ಬರ್ತೀನಿ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಮತ್ತು ಇನ್ನೂ ಒಂದು ಏನೋ ಹಾಕಿ ಇಲ್ಲಿ ಕಾಲಿಗೆ ಅಪ್ಲೈ ಮಾಡ್ಕೊಳ್ತೀನಿ, ಪಾದಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಈ ಪಾದಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇವಾಗ ಫುಲ್ಲು ಕೋಲ್ಡ್ ಆಗಿದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಬಾಡಿ ಹೀಟ್ ಆಗೋದಕ್ಕೋಸ್ಕರ ಇದನ್ನು ಒಂದು ಟಿಪ್ಸನ್ನು ಫಾಲೋ ಮಾಡ್ತೀನಿ. ಯಾವ ರೀತಿಯಾಗಿ ಮಾಡ್ತೀನಿ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಒಬ್ಬೊಬ್ಬರು ಇದನ್ನು ಹಚ್ಕೊಳ್ತಾರೆ, ಗೊತ್ತಿಲ್ಲದವ್ರಿಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ನಾನು ಸಹಿತ ಇತ್ತೀಚೆಗೆ ಸ್ವಲ್ಪ ತಂಪಾಗ್ತಾಯಿದೆ, ಕಾಲು ಮತ್ತು ಕೈಯೆಲ್ಲ ಕೋಲ್ಡ್ ಆಗ್ತಾಯಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಬೆಚ್ಚಗಿಡೋದಕ್ಕೆ ಅಂತ ಇಲ್ಲಿ ನಾನು ಅಪ್ಲೈ ಮಾಡ್ಕೊಳ್ತೀನಿ. ಸ್ವೆಟರ್ ಹಾಕೊಳ್ದಿರೋ ಪರವಾಗಿಲ್ಲ, ಸ್ವಲ್ಪ ಬಾಡಿ ಹೀಟಾಗಿಡೋದಕ್ಕೆ ಸಹಾಯ ಮಾಡುತ್ತೆ ಈ ಒಂದು ನಾನು ಏನು ಹೇಳ್ತೀನಿ ನೋಡಿ, ಅದನ್ನು ಫಾಲೋ ಮಾಡಿದರೆ ಸಾಕಾಗುತ್ತೆ ನೀವು. ಇವಾಗ ಬನ್ನಿ, ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಹಚ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ನೀವು ತಲೆಗೆ ಹಚ್ಕೊಳ್ಳೋದಾಗಲಿ ಇಲ್ಲ ಬಾಡಿಗೆ ಹಚ್ಕೊಳ್ಳೋದಾಗಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹೀಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದರೆ ಸಾಕಾಗುತ್ತೆ. ಅದನ್ನು ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ, ತಲೆಗೂ ಸಹಿತ ಬೇಕಾಗುತ್ತೆ ಅಂತ ಕಾಸ್ಕೊಳ್ತಾ ಇದ್ದೀನಿ. ಓಕೆ ಬನ್ನಿ, ಇವಾಗ ಏನೇನು ಹಾಕಿ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ.
ಇವಾಗ ನೋಡಿ, ಫಸ್ಟು ಸಾಕ್ಸ್ ತೊಗೊಳ್ತಾ ಇದ್ದೀನಿ. ಸಾಕ್ಸ್ ಬೇಕಾಗುತ್ತೆ. ನೆಲದಲ್ಲಿ ಈ ಟೈಮಲ್ಲಂತೂ ಓಡಾಡಲೇಬೇಡಿ ಫ್ರೆಂಡ್ಸ್. ಮುಂದೆ ಖಂಡಿತವಾಗಿ ಕಾಲು ನೋವು ಖಂಡಿತವಾಗಿ ಬಂದೇ ಬರುತ್ತೆ. ನಾನು ಒಂದ್ಸರಿ ಬಂದಿತ್ತು ಮುಂಚೆ, ಬಿಡು ಒನ್ ಮಂತ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸಾಕ್ಸ್ ಇಲ್ದಲ್ಲೇ ಓಡಾಡ್ತಿದ್ದೆ. ಫುಲ್ಲು ಕಾಲು ನೋವು ಬಂದುಬಿಟ್ಟಿತ್ತು. ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರು ಚೆಕಪ್ ಮಾಡಿದ್ಮೇಲೆ ಗೊತ್ತಾಯಿತು ಫುಲ್ಲು ಕೋಲ್ಡ್ ಆಗಿದೆ ನಿಮಗೆ, ಅದಕ್ಕೋಸ್ಕರನೇ ಸ್ವಲ್ಪ ಸಾಕ್ಸು ಈ ರೀತಿಯಾಗಿ ಸ್ವೆಟರ್ಸ್ ಆ ಥರದ್ದೆಲ್ಲ ಹಾಕಿ, ಇಲ್ಲ ಅಂತಂದರೆ ಜಾಸ್ತಿ ಓಡಾಡಬೇಡಿ, ತಣ್ಣೀರೆಲ್ಲ ಮುಟ್ಟೋಕೆ ಹೋಗಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಫ್ರೆಂಡ್ಸ್. ಬಾಣಂತಿ ಅಂದರೆ ಸುಮ್ಮನೆ ಅಲ್ಲ, ಸ್ವಲ್ಪ ನಾವು ಬೆಚ್ಚಗಿಡಬೇಕು ಅಷ್ಟೇ. ನಿಮಗೆ ಸೆಕೆ ಆದರೆ ಸ್ವಲ್ಪ ಸ್ವೆಟರನ್ನು ಬಿಚ್ಚಿಡಿ, ಆದರೆ ಸ್ವಲ್ಪ ನಿಮಗೇನಾದ್ರು ಫುಲ್ಲು ಬಾಡಿ ಕೋಲ್ಡ್ ಆಗ್ತಿದೆ ಅಂತ ಅಂದರೆ ಸ್ವೆಟರು ಮತ್ತು ಇದೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ಕೊಬ್ಬರೆಣ್ಣೆ ಹಾಕ್ಕೊಂಡೆ ಅಲ್ವಾ, ಕೊಬ್ಬರೆಣ್ಣೆಗೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಳದಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಈ ಹಳದಿ ಪೌಡರ್ ಎಂತಕ್ಕೆ ಹಾಕ್ಕೊಳ್ತೀನಿ ಅಂತ ಅಂದರೆ ನಿಮ್ಮ ಬಾಡಿನ ತ ಹೀ ತಂಪಾಗಿರೋದ್ರಿಂದ ಹೀಟ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಹಳದಿ ಪೌಡರು. ಮತ್ತು ಯಾವುದೇ ಸ್ಕಿನ್ ಅಲರ್ಜಿ ಬರೋದಿಲ್ಲ. ಅದಕ್ಕೋಸ್ಕರನೇ ಎರಡು ಕಾಲ್ಗೂ ಸಹಿತ ಈ ರೀತಿ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಳದಿ ಪೌಡರು, ಪ್ಯೂರಾಗಿರೋ ಹಳದಿ ಪೌಡರನ್ನು ಅಪ್ಲೈ ಮಾಡ್ಕೊಂಡು ಎರಡು ಕಾಲ್ಗೂ ಸಹಿತ ಈ ರೀತಿ ಸಾಕ್ಸ್ ಹಾಕ್ಕೊಳ್ಬೇಕಾಗುತ್ತೆ. ತುಂಬಾ ಸಹಾಯ ಆಗುತ್ತೆ ಫ್ರೆಂಡ್ಸ್, ಖಂಡಿತವಾಗಿ ಮಾಡಿ. ಇವಾಗ ಬನ್ನಿ, ನಾನು ಇದು ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಖಾರ ಮಾಡ್ತಾಯಿದ್ದೀನಿ. ಈ ಒಂದು ಬೆಳ್ಳುಳ್ಳಿ ಖಾರ ಬಾಣಂತಿಯರಿಗೆ ಕೊಡ್ತಾರೆ, ಒಬ್ಬೊಬ್ರಿಗೆ ಕೊಡ್ತಾರೆ, ಒಬ್ಬೊಬ್ಬರಿಗೆ ಇನ್ನೂ ಗೊತ್ತಿರೋದಿಲ್ಲ ಈ ಒಂದು ರೆಸಿಪಿ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗೂ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಬಾಣಂತಿಯರಿಗೆ ಬರೀ ಸ್ವಲ್ಪ ಉಪ್ಪು ಉಪ್ಪಿಲ್ದಲೇ ಒಂಥರ ಸಪ್ಪೆಯಾಗಿ ಅನ್ನ ಕೊಡೋದು ಮತ್ತು ಹಾಲು ಅನ್ನ ತಿಂದು ತಿಂದು ಬೇಜಾರಾಗಿದೆ, ಈ ಒಂದು ಬೆಳ್ಳುಳ್ಳಿ ಖಾರನ ಮಾಡ್ಕೊಳ್ಳಿ. ಇದನ್ನೇ ಯಾವಾಗಲಿಂದ ಮಾಡ್ಕೋಬೇಕು ಅಂತ ಅಂದರೆ ನೀವೊಂದು ಬಾಣಂತಿ ಒಂದು ವಾರ ಆದ ಆದಮೇಲೆ ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಸಹಿತ ಹೇಳ್ತೀನಿ. ಒಂದು ಏಳರಿಂದ ಎಂಟು ಎಸಳು, ನಾನು ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ, ಒಂದು ಕಾಲು ಟೇಬಲ್ ಸ್ಪೂನ್ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇದು ಫ್ರೆಂಡ್ಸ್ ಸ್ವಲ್ಪ ಒಂದು ನಾಲ್ಕರಿಂದ ಐದು ಇದು ಬೇಕಾಗುತ್ತೆ. ಏನಪ್ಪ ನನಗೆ ಹೇಳೋಕ್ಕೆ ಬರೋದಿಲ್ಲ, ಅದೇನೋ ಮೆಂತ್ಯ ಬೇಕಾಗುತ್ತೆ, ಮತ್ತು ಚಿಲ್ಲಿ ಪೌಡರ್ ಬೇಕಾಗುತ್ತೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಬೇಕಾಗುತ್ತೆ. ಯಾಕೋ ಮಾತಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಕೋಲ್ಡ್ ಅಲ್ವಾ, ಅದಕ್ಕೆ ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಇವಾಗ ಸ್ವಲ್ಪ ಬಾಣಲಿ ಇಟ್ಕೊಂಡಿದ್ದೀವಿ, ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಈ ಟೈಮಲ್ಲಿ ಬಾಣಂತನದಲ್ಲಿ ಆಯಿಲ್ ಆಯಿಲ್ ಪದಾರ್ಥ ಜಾಸ್ತಿ ತಿನ್ನಬಾರ್ದು. ಆಯಿಲ್ ಸ್ವಲ್ಪ ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಒಂದು ಅರ್ಧ ಇಲ್ಲ ಕಾಲು ಭಾಗದಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಇದು ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕೊಳ್ಳಿ, ಜಾಸ್ತಿ ಏನು ಹಾಕೊಳ್ಳೋಕೆ ಹೋಗಬೇಡಿ. ಕರಿಬೇವು ಮತ್ತು ಈರುಳ್ಳಿ ಎರಡು ಸಹಿತ ಫ್ರೈ ಆಗ್ತಾಯಿದೆ.
ಇದು ಫ್ರೈ ಆಗ್ತಾ ಇರಲಿ ಫ್ರೆಂಡ್ಸ್. ನಾನು ಏನು ಹೇಳಿದೆ ನೋಡಿ, ಬೆಳ್ಳುಳ್ಳಿ ಜೀರಿಗೆ ಅದೆಲ್ಲ ಹೇಳಿದೆ ಅಲ್ವ, ಅದನ್ನು ಸ್ವಲ್ಪ ಕುಟ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕುಟ್ಕೊಳ್ಬೇಕು. ಚೆನ್ನಾಗಿ ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡ್ರೆ ಸರಿಯಾಗುತ್ತೆ. ನಿಮ್ಮನೇಲಿ ಕುಟ್ಕೊಂಡ್ರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಕುಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿ ಜಾರ್ಗೂ ಸಹಿತ ಹಾಕ್ಕೊಳ್ಬೋದು. ಆ ಒಂದು ಇದನ್ನು ತಂದು ಹಾಕ್ತಾಯಿದ್ದೀನಿ ನೋಡಿ. ಏನು ಮಸಾಲೆ ತಯಾರು ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ತಂದು ಹಾಕ್ಕೊಂಡು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಆಯಿಲ್ ಇಲ್ಲ ಅಂದ್ರೂ, ಆಯಿಲ್ ಹಾಕ್ಕೊಳ್ದಿದ್ರೂ ತುಪ್ಪ ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಲಾಸ್ಟಿಗೆ ರೈಸಿಗೆ ತುಪ್ಪ ಹಾಕ್ಕೊಳ್ತೀನಿ. ಒಂದು ಚಿಟಿಕೆಯಷ್ಟು ಹಳದಿ ಪೌಡರ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಹಳದಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ರೈಸ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ರೈಸ್ ಬೇಕು ನೋಡಿ ಅಷ್ಟು ರೈಸ್ ಹಾಕ್ಕೊಳ್ಳಿ. ಬಿಸಿ ಬಿಸಿ ರೈಸ್ ಹಾಕ್ಕೊಳ್ಬೇಕು, ಮತ್ತು ತಣ್ಣದಿರೋದು ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಬಿಸಿ ರೈಸೇ ಅಮ್ಮ ಸ್ವಲ್ಪ ನನಗೆ ಮೆತ್ತಗೆ ಮಾಡಿದರೆ ಅದಕ್ಕೋಸ್ಕರನೇ ಸ್ವಲ್ಪ ಮೆತ್ತಗಿದೆ. ಆದಷ್ಟು ಮೆತ್ತಗಿರೋದೇ ತಿನ್ನಿ. ಇದು ಮೋಷನೆಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಿಸರಿಂಗ್ ಮಾಡಿದರೆ ಇಲ್ಲ ಫ್ಯೂಚರಿಂಗ್ ಮಾಡಿದರೆ ಮೋಷನೆಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಆದಷ್ಟು ಮೆತ್ತಗಿರೋ ರೈಸನ್ನು ತಿನ್ನಿ. ಮುದ್ದೆ ಅಂತೂ ಖಂಡಿತವಾಗಿ ತಿನ್ನೋದಕ್ಕೆ ಹೋಗಬೇಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಮೆಂತ್ಯ ಆ ಮೆಂತ್ಯ ಕುಟ್ಟಿರುವಂಥ ಮೆಂತ್ಯ ಮತ್ತು ಜೀರಿಗೆ ಬೆಳ್ಳುಳ್ಳಿ ಹಾಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು ಫ್ರೆಂಡ್ಸ್. ಖಂಡಿತವಾಗಿ ಟ್ರೈ ಮಾಡಿ. ಬಾಣಂತಿಯರು ಅಂತ ಅಲ್ಲ, ಎಲ್ಲರೂ ಸಹಿತ ಟ್ರೈ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ ಇವಾಗ ನೋಡಿ. ಪ್ಲೇಟಿಗೆ ಹಾಕ್ಕೊಂಡಿದ್ದಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ತುಪ್ಪನೂ ಸಹಿತ ಹಾಕ್ಕೊಳ್ತೀನಿ. ಸೂಪರಾಗಿದೆ ಫ್ರೆಂಡ್ಸ್. ಖಂಡಿತವಾಗಿ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಇನ್ನೇನು ಬೇಡ. ಆ ಬಾಣಂತಿಯರಿಗೆ ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ದಿನ ಮನೇಲಿ ಮಾಡಿದ್ದು ತಿಂದು ತಿಂದು ಬೋರಾಗಿದ್ದರೆ ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೋದು. ಈ ತುಪ್ಪ ಏಕೆ ಹಾಕ್ಕೊಳ್ತೀನಿ ಅಂತ ಅಂದರೆ, ತುಪ್ಪ ಬೇಗನೆ ಡೈಜೆಷನ್ ಆಗುತ್ತೆ ಮತ್ತು ಮೋಷನ್ ಹೋಗೋದಕ್ಕೆ ತುಂಬ ಆರಾಮ್ಸೆಗೆ ಮಾಡ್ಕೊಳ್ಬೋದು. ಅದಕ್ಕೋಸ್ಕರನೇ ತುಪ್ಪನ ಸಹಿತ ಹಾಕ್ಕೊಂಡಿದ್ದೀನಿ. ಇವಾಗ ಹೋಗಿ ಊಟ ಮಾಡ್ತೀನಿ ಬಿಸಿ ಬಿಸಿ, ಅದು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಆ ಬಿಸಿ ಬಿಸಿಯಾಗಿ ಊಟ ಮುಗೀತು. ಮತ್ತು ನಾನು ಕಿವಿಗೆ ಕಾಟನ್ ಹಾಕ್ಕೊಳ್ತೀನಿ. ಮಾಮೂಲಿ ಎಲ್ಲ ಇವರು ಸಹಿತ ಬಾಣಂತಿಯರು ಸಹಿತ ಕಾಟನ್ ಹಾಕ್ಕೊಳ್ತಾರೆ. ಕಾಟನ್ ಕಾಟನ್ ಜೊತೆಗೆ ಏನು ಹಾಕ್ಕೊಳ್ತೀನಿ ಅಂತಂದರೆ ವಿಕ್ಸನ್ನು ಅಪ್ಲೈ ಮಾಡ್ಕೊಂಡು ಕಿವಿಗೆ ಹಾಕ್ಕೊಳ್ತೀನಿ. ಏಕೆ ಅಂತಂದರೆ ಕಿವಿನೂ ಸಹಿತ ಫುಲ್ಲು ಕೋಲ್ಡ್ ಆಗಿರುತ್ತೆ, ಕೋಲ್ಡ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹಾಕ್ಕೊಳ್ತೀನಿ. ಏನು ವಿಕ್ಸ್ ಇರುತ್ತೆ ನೋಡಿ, ವಿಕ್ಸು ಇಲ್ಲ ಜಂಡು ಬಾಂಬು ಆ ಥರದ್ದೆಲ್ಲ ಹಾಕ್ಕೊಳ್ಬೋದು ನೋಡಿ. ವಿಕ್ಸ್ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಕಿವಿ ಉರಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜಂಡು ಬಾಂಬು ಸಹಿತ ಹಾಕ್ಕೊಳ್ಬೋದು. ಅಮೃತಾಂಜನ ಅದೆಲ್ಲ ಇರುತ್ತೆ ನೋಡಿ. ನನಗೆ ಸದ್ಯಕ್ಕೆ ಎರಡು ರೂಪಾಯಿದು ವಿಕ್ಸ್ ತೊಗೊಂಬಂದು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಆ ಹಳ್ಳಿ ಸೈಡು ಗಾಳಿ ಬಡಿತದಲ್ಲಿ ಎಲ್ಲರೂ ನೀವು ಓಡಾಡ್ತಿದ್ದೀರಾ ಅಂತಂದರೆ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ಸನ್ನು ಸಹಿತ ಫಾಲೋ ಮಾಡಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಾಣಂತಿಯರಿಗೆ ಕೆಲವೊಂದು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಪಾಪ ಎಷ್ಟೋ ಜನ ನನಗೆ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ, ಅದು ಪ್ರಾಬ್ಲಮ್ ಆಗ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ತಾ ಇರ್ತಾರೆ. ನನಗೆ ನೋವಾಗ್ತಾ ಇರುತ್ತೆ. ಒಬ್ಬೊಬ್ಬರು ಪಾಪ ಸ್ಟಿಚಸ್ಸೇ ವಾಸಿ ಆಗ್ತಾಯಿಲ್ಲ ಸಿಸ್ಟರ್, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಒಂದು ಮಂತ್ ಆಗಿದೆ ಆದರೂ ಸಹಿತ ಸ್ಟಿಚಸ್ ವಾಸಿ ಆಗ್ತಾಯಿಲ್ಲ ಅಂತ ಹೇಳ್ತಾ ಇರ್ತೀರ. ಪ್ಲೀಸ್ ಹೇಳಿ ಹೇಳಿ ಅಂತ. ನನ್ನ ಹತ್ರ ನಾನೇನು ಟಿಪ್ಸನ್ನು ಫಾಲೋ ಮಾಡಿದ್ದೆ ಅದನ್ನು ಹೇಳ್ತೀನಿ ಅಷ್ಟೇ ಸಿಸ್ಟರ್. ಮತ್ತು ಬೇರೆ ಬೇರೆ ಥರದ್ದೆಲ್ಲ ಹೇಳೋದಕ್ಕಾಗೋದಿಲ್ಲ. ನಾನು ಟ್ರೈ ಮಾಡಿದರೆ ಹೇಳಬೇಕು, ಇಲ್ಲ ಅಂತಂದರೆ ಹೇಳೋಕೆ ಹೋಗ್ಬಾರ್ದು ಅಲ್ವಾ. ಅದಕ್ಕೆ ನಾನು ಟ್ರೈ ಮಾಡಿರುವ ಇದನ್ನೇ ಹೇಳಿದ್ದೀನಿ, ಕೆಲವೊಂದು ಟಿಪ್ಸನ್ನೇ ಹೇಳಿದ್ದೀನಿ. ಪಾಪ ಅವ್ರಿಗೂ ಸಹಿತ ಹೇಳಿದ್ದೀನಿ, ಹಾಸ್ಪಿಟಲ್ಗೆ ಹೋಗಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ. ಪಾಪ ಕೇಳಿರೋ ಒಂಥರ ಕೇಳಿಸ್ಕೊಂಡ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್, ಸಖತ್ತು ಬೇಜಾರಾಗುತ್ತೆ. ನನಗೇನು ಸ್ಟಿಚಸ್ ಈ ಈ ಸರಿ ಅಂತೂ ತುಂಬ ಬೇಗ ವಾಸಿ ಆಯಿತು, ಒಂದು ವಾರಕ್ಕೆ ವಾಸಿ ಆಯಿತು ಅಂತಲೇ ಹೇಳ್ಬೋದು. ಸ್ಟಿಚಸ್ಸು ಸಹಿತ ಕಡಿಮೆ ಆಗಿತ್ತು ಹಾಕಿದ್ರು ಮತ್ತು ಬೇಗನೆ ಅದೇನೋ ಗೊತ್ತಿಲ್ಲ ವಾಸಿ ಆಯಿತು. ಯಶಿಕಾಗೆ ಸ್ವಲ್ಪ ಲೇಟ್ ಆಯಿತು, ಒಂದು ಹದಿನೈದು ದಿನದ ಮೇಲೆ ಆಯಿತು. ಬ್ಲೀಡಿಂಗು ಅಷ್ಟೇ ಸ್ವಲ್ಪ ಚೆನ್ನಾಗಿ ಹೋದ ಸರಿ ಜಾಸ್ತಿ ದಿನ ಆಯಿತು, ಈ ಸರಿ ಬೇಗನೆ ಆಯಿತು ಅಂತಲೇ ಹೇಳ್ಬೋದು, ಹೋಯ್ತು ಅಂತಲೇ ಹೇಳ್ಬೋದು. ಹೆಣ್ಮಕ್ಳಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ನೋವನ್ನು ತಡ್ಕೊಳ್ಬೇಕಾಗುತ್ತೆ ಸ್ವಲ್ಪ ದಿನ, ಆಮೇಲೆ ನಮಗೆ ಖುಷಿಯಾಗುತ್ತೆ ಅಲ್ವಾ. ಸ್ವಲ್ಪ ದಿನ ಹಾಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಏನಾದ್ರು ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಕೆಲವೊಂದು ಟಿಪ್ಸನ್ನು ಗೊತ್ತಿದ್ರೆ ಖಂಡಿತವಾಗಿ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಪಾಪು ಎದ್ದಿದ್ದಾಳೆ, ಇನ್ನು ನೈಟ್ ಹೊತ್ತು ಜಾಗರಣೆ ಮಾಡಬೇಕಷ್ಟೇ ನಂದು. ಪಾಪುಗೆ ಇವತ್ತಿಗೆ ಒನ್ ಮಂತ್ ಆಯಿತು ಫ್ರೆಂಡ್ಸ್. ಅದೇ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಒನ್ ಮಂತ್ ಆಯಿತು. ನಾಳೆ ವಿಡಿಯೋ ಮಾಡಿ ಹಾಕ್ತೀನಿ ಪಾಪು ಫೇಸು ಸಹಿತ. ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ದಿನದಲ್ಲೇ ತೋರಿಸ್ತೀನಿ. ಅದೆಲ್ಲ ತೋರ್ಸೋದಕ್ಕೆ ಸ್ವಲ್ಪ ವಿಡಿಯೋ ಚೆನ್ನಾಗಿ ಮಾಡ್ಕೋಬೇಕಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಇಲ್ಲ ಅಂತಂದರೆ ಬೇಗನೆ ತೋರಿಸ್ಬಿಡುವೆ ಖಂಡಿತವಾಗಿ. ನಿಮಗೋಸ್ಕರ ಎಷ್ಟೋ ಜನ ಕೇಳ್ತಾ ಇದ್ದೀರಾ, ಪಾಪು ಫೇಸ್ ತೋರಿಸಿ ಪ್ಲೀಸ್ ಅಂತ ಕೇಳ್ತಾ ಇದ್ದೀರಾ. ಆ ಪಾಪು ಫೋಟೋಸ್ ಸಹಿತ ತೋರಿಸ್ತೀನಿ, ಫೇಸು ಸಹಿತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ. ರಾತ್ರಿ ಎಲ್ಲ ನಿದ್ಗೆಡಬೇಕಾಗುತ್ತೆ. ಹಾಲು ಮತ್ತು ಬಿಸಿನೀರು ಎರಡು ಸಹಿತ ಕಾಯಿಸಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೇಕಾದಾಗ ಹೊಟ್ಟೆ ಹಸ್ದಾಗ ಹಾಲು ಕುಡಿಯೋದಕ್ಕೆ ಮತ್ತು ಬಾಯಾರಿಕೆ ಆದಾಗ ನೀರು ಕುಡಿಯೋದಕ್ಕೆ ಅಂತ. ನಮ್ಮ ಯಶುನು ಸಹಿತ ಮಲ್ಕೊಂಡಿದ್ದಾಳೆ ಪಾಪ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಈ ಮಿಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಸಹಿತ ನೀವು ಸಪೋರ್ಟ್ ಮಾಡಿದರೆ ನಾವು ಸ್ವಲ್ಪ ಮುಂದೆ ಬಂದು ಏನಾದ್ರು ಮಾಡೋದಕ್ಕೆ ಸಾಧ್ಯ ಅಷ್ಟೇ, ಇನ್ನೇನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ ವೀಡಿಯೋಸ್ನೆಲ್ಲರನ್ನು ಸಹಿತ ಶೇರ್ ಮಾಡಿ, ನನಗೂ ಸಹಿತ ಸ್ವಲ್ಪ ಹೆಲ್ಪ್ಫುಲ್ ಮಾಡಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಇಷ್ಟು ದಿನ ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳ್ತೀನಿ. ಎಷ್ಟೊಂದು ಜನ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ಮತ್ತು ಕೆಲವೊಬ್ಬರು ವಿಡಿಯೋನೂ ಸಹಿತ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೂ ಸಹಿತ ಶೇರ್ ಮಾಡ್ಕೊಂಡು ಬಂದಿದ್ದೀರಾ. ಇದೇ ರೀತಿ ಶೇರ್ ಮಾಡಿ, ನೀವು ಶೇರ್ ಮಾಡಿದಷ್ಟು ನನಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆನಾ? ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.